ವಿಶ್ವಕರ್ಮ ಧರ್ಮವು ಹಾಗೂ ವಿಶ್ವಕರ್ಮ ಸಮುದಾಯವು ಶತಮಾನಗಳಿಂದಲೂ ಸಹ ಸಮುದಾಯದ ಅಥವಾ ಈ ಜಗತ್ತಿನ ಸೃಷ್ಟಿಯನ್ನು ರೂಪಿಸಿಕೊಟ್ಟಂಥ ಸಮಾಜ. ಈ ಸಮಾಜ ಪಂಚಕಸುಬುಗಳನ್ನು ಮಾಡಿ ಸಮಾಜದ ಏಳಿಗೆಗೋಸ್ಕರವಾಗಿ ಪ್ರತಿಯೊಂದು ಸಮುದಾಯದ ಜೊತೆಗೂಡಿ ಸಮಾಜವು ಜಾಗೃತಿಯನ್ನು ಮೂಡಿಸ್ತಾ ಇದೆ. ಇಂತಹ ನಿಟ್ಟಿನಲ್ಲಿ ನಮ್ಮ ಸಮುದಾಯವು ಅನೇಕ ಯಂತ್ರೋಪಕರಣಗಳ ಆಗಮನದಿಂದ ಸಮುದಾಯವು ಸಂಕಷ್ಟದಲ್ಲಿ ಸಿಕ್ಕಿ ಉದ್ಯೋಗದಲ್ಲಿ, ಕೈಗಾರಿಕೆಯಲ್ಲಿ ಕಷ್ಟವನ್ನು ಅನುಭವಿಸ್ತಕ್ಕಂಥ ಪರಿಸ್ಥಿತಿಯಲ್ಲಿದ್ದು, ಆ ಸಮುದಾಯಗಳ ಕಷ್ಟದಿಂದ ಏನು ಅನುಭವ ಅಥವಾ ಅನುಭವಿಸ್ತಕ್ಕಂಥ ಈ ಪರಿಸ್ಥಿತಿಯು ಮಕ್ಕಳ ಅಭಿವೃದ್ಧಿಗಳಾಗಲಿ, ವಿದ್ಯಾಭ್ಯಾಸದ ಜಾಗೃತಿಗಾಗಲಿ ಅಥವಾ ಸಮುದಾಯದ ಶ್ರೇಯಸ್ಸಿಗಾಗಲಿ ಸಾಧ್ಯತೆಗಳಿಲ್ಲ. ಆದ್ದರಿಂದ ಅನೇಕ ಬಾರಿ ಸರ್ಕಾರಗಳಿಗೆ ನಮ್ಮ ಸಮಾಜದಿಂದ ಅನೇಕ ಬೇಡಿಕೆಗಳನ್ನು ಇತ್ತು ಸಮುದಾಯದ ಜಾಗೃತಿಗೆ ಅಥವಾ ಸಮುದಾಯದ ಶ್ರೇಯಸ್ಸಿಗೆ ಪ್ರೋತ್ಸಾಹವನ್ನು ಕೋರಿದ್ರು ಸಹ ಅದನ್ನು ಕಿಂಚಿತ್ತೂ ಲೆಕ್ಕಿಸದೆ ಸರ್ಕಾರ ನಿರ್ಲಕ್ಷ್ಯದಿಂದ ಗಣನೀಯಕ್ಕೆ ತೆಗೆದುಕೊಳ್ಳದೆ ನಿರ್ಲಕ್ಷ್ಯಪಡಿಸುವುದರಿಂದ ನಾವು ನಾಲ್ಕು ಮೂರು ಬೆಳಗ್ಗೆ ಹತ್ತು ಗಂಟೆಗೆ ಹೋರಾಟವನ್ನು ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೊಂಡಿದ್ದೇವೆ. ಕರ್ನಾಟಕದ ಎಲ್ಲ ಸಂಘ ಸಂಸ್ಥೆಗಳು ಪ್ರೋತ್ಸಾಹ ಇದೆ. ಅರವತ್ತೇಳು ಜನ ಮಠಾಧೀಶರು ಒಗ್ಗೂಡಿದ್ದೇವೆ. ಎಲ್ಲರೂ ಸೇರಿ ನಮ್ಮ ಸಮುದಾಯಕ್ಕೆ ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯಗಳು ಸಿಗೋವರೆಗೂ ಸಹ ಹೋರಾಟವನ್ನು ಮಾಡ್ತೀವಿ.
ನಮ್ಮ ಸಮಾಜ ತಮಗೆಲ್ರಿಗೂ ತಿಳಿದಿರುವಂತೆ ಸಾಮಾಜಿಕ ನ್ಯಾಯದಿಂದ ವಂಚಿತರಾಗಿರ್ತಕ್ಕಂಥ ಸಮಾಜ. ಏನ್ ತ ತಮ್ಮೆಲ್ಲರ ಸಹಕಾರದಿಂದ ನಾವು ಅಷ್ಟೋ ಎಷ್ಟೋ ಹೋರಾಟಗಳ ಮುಖಾಂತರ ಒಂದೆರಡು ಮೂರು ಕಾರ್ಯಕ್ರಮಗಳನ್ನು ಸರ್ಕಾರದಿಂದ ಪಡೆದುಕೊಂಡಿದ್ದೇವೆ ವಿನಃ ಅದರಿಂದ ನಮ್ಮ ಸಮಾಜದ ಬಡವರ ಬದುಕೇನು ಹಸನಾಗ್ತಾ ಇಲ್ಲ. ಉದಾಹರಣೆಗೆ ನಿಗಮ ರಚನೆ ಆಗಿದೆ, ಸ್ಥಾಪನೆ ಆಗಿದೆ. ಆ ನಿಗಮಕ್ಕೆ ಆರು ಕೋಟಿ, ಎಂಟು ಕೋಟಿ, ಹತ್ತು ಕೋಟಿ, ಕಳೆದ ವರ್ಷ ಹದಿಮೂರು ಕೋಟಿ ಕೊಟ್ಟಿದ್ದಾರೆ. ನಲವತ್ತೈದು ಲಕ್ಷ ಜನಸಂಖ್ಯೆ ಇರುವಂತ ನಮ್ಮ ಸಮಾಜ ಯಾವ ರೀತಿಯಲ್ಲಿ ನಮ್ಮ ಸಮಾಜವನ್ನು ಆರ್ಥಿಕವಾಗಿ ಪುನಶ್ಚೇತನ ಮಾಡ್ಲಿಕ್ಕಾಗ್ತದೆ? ಬಹುದಿನಗಳ ಬೇಡಿಕೆ ಇತ್ತು. ವಿಧಾನಸೌಧದ ಆವರಣದಲ್ಲಿ ಹಲವಾರು ಮಹನೀಯರ ಮತ್ತು ಸಾಧಕರ ಏನು ಪ್ರತಿಮೆಗಳು ಸ್ಥಾಪನೆ ಆಗಿದ್ದಾವೆ. ಅದರೊಟ್ಟಿಗೆ ನಾಡಿಗೆ ಮತ್ತು ದೇಶಕ್ಕೆ ಶಿಲ್ಪಕಲೆಯ ಮುಖಾಂತರ ಮಹಾನ್ ಕೊಡುಗೆ ಕೊಟ್ಟಿರ್ತಕ್ಕಂಥ ಅಮರಶಿಲ್ಪಿ ಜಕಣಾಚಾರ್ಯವರ ಪ್ರತಿಮೆಯನ್ನು ಸ್ಥಾಪನೆ ಮಾಡಿಕೊಡಿ ಎನ್ನುವಂಥ ಒತ್ತಾಯ ಇತ್ತು. ಅದೊಂದು ಒತ್ತಾಯವನ್ನು ಇಟ್ಟುಕೊಂಡು ನಾವು ಸಿ ಎಂ ಅವರಿಗೆ ಮನವಿ ಕೊಟ್ಟಿದ್ವು. ಹಾಗೆ ನಮ್ಮ ಸಮಾಜದ ಕಡು ಬಡವರ ಸಾಲ ಏನಿದೆ ವಿಶ್ವಕರ್ಮ ಅಭಿವೃದ್ಧಿ ನಿಗಮದಲ್ಲಿ ಎಂಬತ್ತೆರಡು ಕೋಟಿ, ಆ ಸಾಲವನ್ನು ಮನ್ನಾ ಮಾಡಿಕೊಡಿ ಅಂತ ಹೇಳಿದ್ವು. ನಮ್ಮ ಸಮಾಜದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ U P S C, K P S ಸಿನಲ್ಲಿ ಪೋಷಕರು ಅವ್ರನ್ನ ಓದ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಿಗಮದ ಮುಖಾಂತರ ಬೈಲವನ್ನು ತಿದ್ದುಪಡಿ ಮಾಡಿಕೊಟ್ಟು U P S C, K P S C ಸೆಂಟರ್ನ ಪ್ರಾರಂಭ ಮಾಡಿಕೊಡಿ ಅಂತ ಹೇಳಿದ್ವು. ಹಾಗೆ ಸಮಾಜದ ಬಡ ಮಕ್ಕಳಿಗೋಸ್ಕರ ಎರಡು ವಿಶ್ವಕರ್ಮ ವಸತಿ ಶಾಲೆಯನ್ನ ಕೊಡಿ ಅಂತ ಹೇಳಿದ್ವು. ನಾರಾಯಣ ಗುರು ಅವರ ಹೆಸರಿನಲ್ಲಿ, ಕನಕದಾಸರ ಹೆಸರಿನಲ್ಲಿ ಹೇಗೆ ಶಾಲೆಗಳಿದ್ದಾವೆ, ವಿಶ್ವಕರ್ಮರ ವಸತಿ ಶಾಲೆಯನ್ನ ಮಾಡಿಕೊಡಿ ಅಂತ ಕೇಳಿದ್ವು. ಇನ್ನು ಹೀಗೆ ಹತ್ತಾರು ಸಣ್ಣ ಪುಟ್ಟ ಬೇಡಿಕೆಗಳನ್ನ ನಾವು ಫೆಬ್ರವರಿ ಆರನೇ ತಾರೀಕು ಸ್ವಾಮೀಜಿಗಳ ನಿಯೋಗ ಮತ್ತು ಸಮಾಜದ ಮುಖಂಡರ ನಿಯೋಗ ಹೋಗಿ ಭೇಟಿ ಮಾಡಿ ಬಜೆಟ್ನಲ್ಲಿ ಒಂದಷ್ಟು ಜಾರಿ ಮಾಡಿಕೊಡಿ ಅಂತ ಕೇಳಿದ್ವು. ಯಾವುದನ್ನು ಕೂಡ ಕನಿಷ್ಠ ಪಕ್ಷ ಒಂದು ಬೇಡಿಕೆಯನ್ನಾದರೂ ಅವರು ನಮಗೆ ಈಡೇರಿಸ್ಕೊಟ್ಟಿದ್ರೆ ನಾವು ತೃಪ್ತಿಯಿಂದ ಮುಂದಿನ ವರ್ಷದವರೆಗೂ ಕಾಯ್ತಾ ಇದ್ವೇನೋ. ಆದರೆ ಸಂಪೂರ್ಣ ನಮ್ಮ ಸಮಾಜವನ್ನ, ನಮ್ಮ ಹೋರಾಟವನ್ನ, ನಮ್ಮ ಸ್ವಾಮೀಜಿಗಳನ್ನ ನಿರ್ಲಕ್ಷ್ಯ ಮಾಡಿದ್ರಿಂದ ನಾವೆಲ್ಲರೂ ಕೂಡ ಇವತ್ತು ಸಭೆ ಸೇರಿ ಸ್ವಾಮೀಜಿಗಳ ಮಾರ್ಗದರ್ಶನದಲ್ಲಿ ಮುಂದಿನ ನಾಲ್ಕನೇ ತಾರೀಕು ಮಾರ್ಚ್ನೇ ಮಾರ್ಚ್ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಫೆಬ್ರವರಿ ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟಾವಧಿ ಧರಣಿಯನ್ನ ಕೂರ್ಬೇಕು ಅಂತ ಹೇಳಿ ತೀರ್ಮಾನವನ್ನು ಮಾಡಿ ಈಗಾಗಲೇ ಅನುಮತಿಯನ್ನು ಕೂಡ ತೆಗೆದುಕೊಂಡಿದ್ದೇವೆ. ತಮ್ಮೆಲ್ಲರ ಸಹಕಾರದಿಂದ ಆ ಒಂದು ಹೋರಾಟ ಯಶಸ್ವಿಯಾಗಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಹಾಗೆ ಈ ಸಂದರ್ಭದಲ್ಲಿ ಸಮಾಜದ ಎಲ್ಲ ಮುಖಂಡರುಗಳನ್ನ, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳನ್ನ, ಮುಖಂಡರುಗಳನ್ನ, ಒಟ್ಟಾರೆ ಸಮಸ್ತ ವಿಶ್ವಕರ್ಮ ಸಮಾಜದ ಬಂಧುಗಳನ್ನ ಈ ಹೋರಾಟದಲ್ಲಿ ಧರಣಿನಲ್ಲಿ ಪಾಲ್ಗೊಳ್ಬೇಕು ಅನ್ನುವಂಥ ಮನವಿಯನ್ನು ತಮ್ಮ ಮುಖಾಂತರ ಮಾಡ್ತೀನಿ. ಈ ಸ ಈ ಹೋರಾಟ ಗೆದ್ರೆ ಸಮಾಜ ಗೆದ್ದಂತಾಗ್ತದೆ ಅನ್ನುವಂತಹ ಮನವಿಯನ್ನು ತಮ್ಮ ಮುಖಾಂತರ ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ.